ಏ ಬಾರ್ಲೆ, ಪಟ ಪಟ ಬಾ.
ಏ, ನಮ್ಮವ್ವ ಬೈತಾಳೆ.
ಯಾಕ?
ನಮ್ಮವ್ವ ಬೈತಾಳ, ನಿನ್ ಜೋಡಿ ಕೂಡ್ಬೇಡ ಅಂದಾಳ.
ಏ, ನಿಮ್ಮ ಅವ್ವನ ಹೇಳ್ತೀನಿ ಬಾರಪ್ಪ.
ಏನ್ ಹೇಳ್ತಿಲ್ಲ ನೀ?
ಏ, ನನ್ನ ಮರ್ಯಾದೆ ಕಳೆದು ಇಡ್ಬಾರ್ಲಿ ಹಾದ್ಯಾಗ. ಬಾ, ಹೇಳ್ತೀನಿ ಬಾ ನಿಮ್ಮ ಅವ್ವಾಗ.
ನೀ ದೊಡ್ಡ ಉಡಾಳದಿ ಅಂತ ನಮ್ಮವ್ವ ಬೈತಾಳೆ ನನ್.
ಏ ಹಡ್ಸಿಕೆ, ಸುಮ್ ಕೂಡ್ತಿಲ್ಲ ಬಾ ಇಲ್ಲಿ, ತಲಿ ಹಡಕ್ ಹೋಗ್ಬೇಡ ನಮ್ದು, ಬಾ ಸುಮ್ ಬಾ.
ಏ, ನನ್ ಹೊಡಿತಾಳೆ ನಮ್ಮವ್ವ.
ಏ ಬಾರ್ಲಿ ಬಾ.
ಯಾವ ಲೇ ಏ?
ಬಾ, ನಿಮ್ಮ ಅವ್ವ ಹೇಳ್ತೀನಿ ಬಾ ನೀ.
ಆತ್ ತಗೋ.
ಅಯ್ಯಪ್ಪು, ಕರ್ಕ ಉಮ್ಮಾರೆ, ನನ್ನ ಫೇವ್ರೇಟ್ ಇವು, ಕಿಶೆದಾಗ ಹಾಸ್ಕೊತೀನಿ.
ಏ, ಎದಕ್ಲೆ ಕಿಸದ ಹಾಕೊಂಡ್ ಎದಕ್ಕ?
ಏ, ಮುಂಜಾನೆ ಹಾಲು ತಿಕ್ಕೊಳಕ್ ಬರ್ತಾವ ಅಲ್ಲೇ, ಮತ್ತೆ ರೊಕ್ಕ ಕೊಟ್ಟು ತಗೊಳದತ್ತದ. ಬಾ ನೀ ಬಾ.
ಕೋಲ್ಗೇಟ್ ಅದ ಅಲ್ಲಿ.
ಏ ಬಾರು ಮಾರೇ, ಕೋಲ್ಗೇಟ್ 10 ರೂಪಾಯಿ ಮತ್ತೆ. ಬಾ ನೀ ಬಾ, ಪಟ ಪಟ ಬಾ.
ಅಯ್ಯೋ.
ಏ ಬಾ ನೀ ಬಾ ಬಾ.
ಯಾಕೆ ಅಳತ್ತೀರಿ? ಓ ಅಪ್ಪಿ, ಯಾಕೆ ಅಳತ್ತೀಯೋ?
ಅಕ್ಕ. ಅಕ್ಕ, ನಾ ಕಳ್ಕೊಂಡಿನಕ್ಕ, 2-3 ದಿವಸ ಐತಕ್ಕ. ನಮ್ಮ ಅವಪ್ಪ ಇಲ್ಲೇ ಜಾತ್ರೆ ಬಿಟ್ಟು ಹೋಗ್ಯಾರಕ್ಕ.
ಹೌದಾ?
ಹಾಂ ಅಕ್ಕ.
ಹೆಂಗ್ ಕಳ್ಕೊಂಡು?
ಅಕ್ಕ, ಇಲ್ಲೇ ಜಾತ್ರೆ ಕಳ್ಕೊಂಡಿನಕ್ಕ. ಒಂದು 20 ರೂಪಾಯಿ ಅನ್ಕೊಡಕ್ಕ, ನಾಷ್ಟ ಮಾಡ್ತೀನಿ ಏನ್ರಿ.
20 ರೂಪಾಯಿ?
ಹಾಂ ಅಕ್ಕ.
ಅಯ್ಯೋ, ನನ್ನ ಅಂತ ರೊಕ್ಕ ಇಲ್ಲಲ್ಲೋ.
ಜರ್ ಫೋನ್ ರೀ.
ನಿಮ್ಮ ಊರೆಲ್ಲೈತಿ?
ಇಲ್ಲೇ 50 ಕಿಲೋಮೀಟ್ರ್ ಅದಕ್ಕ.
ಅಯ್ಯೋ, ಅರ್ಬಿ ಯಾಕೆ ಕಳ್ದಿಟ್ಟಿದ್ ಹಿಂಗ?
ಒಟ್ಟು ನಾರ್ಲತ್ತಕ್ಕ.
ಅಯ್ಯಪ್ಪ, ನಿಮ್ಮ ಅಪ್ಪ ನಂಬರ್ ಗೊತ್ತೈತಿ ನಿಂಗ?
ಹಾಂ ಅಕ್ಕ.
ಹೇಳಿಲ್ಲ ಹಂಗ.
ಇಲ್ಲಕ್ಕ, ನಾ ಹೊಡಿತೀನಿ ತಾಕ.
ಹಚ್ಚಪ್ಪಿ, ಕರ್ಸ್ಕೊ. ಇಲ್ಲಿ ಗುಡಿ ಆಗದ ಅಂತ ಹೇಳಿ, ಗುಡಿ ಯಾವ್ದನ್ ಗೊತ್ತೈತಲ್ಲ?
ಹಾಂ.
ಅಯ್ಯೋ, ನನ್ನ ಫೋನ್! ಏ ನಿಂದ್ರು, ನಿಂದ್ರು. ಏನಿಲ್ಲ ಅಪ್ಪಿ, ಯಪ್ಪಿ, ನನ್ನ ಫೋನ್! ಏ ನಿಂದ್ರು.
ಇದೇನು ನಾನು ತುಣ್ಣಿ ಟವರ್ ಕಂಬ ಹೆಬ್ ಬಿಟ್ಟಿನತ್ತ, ಇದೇನು ನನಗೆ?
ಏನ್ಲೇ?
ಏ ನಿಂದ್ರಲಿ, ತೋ ಫೋನ್ ತಗೋ, ಫೋನ್ ತಗೋ.
ಏನ? ಎದಕ್ಕೆ ಫೋನ?
ಇಲ್ಲಿ ಹಿಡ್ದು ನಾ ಜಿಗಿತೀನಿ, ವಿಡಿಯೋ ಮಾಡಿ ಹಡಿ.
ಹಾ, ವಿಡಿಯೋ ಮಾಡ್ಬೇಕಾ?
ಹಾ, ಹಡ್ಸಿಕೆ ಒಂದೇ ಏನ್ರ ಅಳಿಗಾಡ್ಸದೆ ತಿಕ್ಕು, ಒದ್ದೆ ಬಿಡ್ತೀನಿ ನಿನಗೆ. ತೋ.
ಬಿದ್ ಸತ್ಯವಲ್ಲ.
ಏ ಇದೇನಪ್ಪ, ಟವರ್ ಕಂಬ ಹಿಡ್ದು ಜಿಗದಿನ, ಇದೇನ್ ನಾನು ತುಣ್ಣಿ ಹತ್ತದ?
ಏ.
ಜಿ ಹಡಿ ತಗೋ.
ಏ, ಬಿದ್ದೆ ಆದ್ರ ಮತ್ತೆ ಡೈರೆಕ್ಟ್ ಮೇಲೆ ಹಾಕ್ಯ ನೋಡ್ಲೆ.
ಏ ನಿನಗೆ ಕಳಿಸ್ತೀನಿ ನೋಡಿ, ತಳ ಬಂದು ತಗೋ.
ಏ ಕರಿಮಾ, ನಡ.
ಸ್ಟಾರ್ಟ್ ಮಾಡ್ತಿ?
ಹ್ಞೂ, ಸ್ಟಾರ್ಟ್ ಮಾಡಿದೆ ನಿಂದ್ರ.
ಏ ನಿಂದ್ರ ನಿಂದ್ರ, ಜಿಗ್ಲಿ. ನೀ ಏನು ಟೆನ್ಷನ್ ತಗೊಬೇಡ, ನಾ ಬೀಳಲ್ಲ. ಜಿಗಿತೀನಿ ಜಿಗಿತೀನಿ, ಸ್ಟಾರ್ಟ್ ಮಾಡು.
ಕರೀಂ ಸುಳೆ ಮಗನ, ಆ ಕಡೆ ಈ ಕಡೆ ಹೊಳ್ಳಾಕ್ ಹೋಗಿ ಬಿದ್ದಿಲ್ಲ. ಏ, ನೆಟ ಕುಂದ್ರ.
ಏ ನೀ ತಗೋನಿ.
ನನಗೆ ಹೆದರಿಕಾಗ ಎಲ್ಲಿ ಬಿದ್ದಿದ್ದಿ?
ಏ ಇಲ್ಲ ತಗೋ. ಏ ಕಟ್ ಮಾಡ. ಇದು ಯಾಕ ಬೇಡ ಅನ್ಸಾಕತ್ತದ, ಇದಕ್ಕಿಂತ ದೊಡ್ಡ ಜೋಗ ಜಿಗಮ್ಮ.
ದಾರ್ದ.
ಹಾ, ಇದು ಸಣ್ಣದಾಗ್ಯದ ನನಗೆ, ಇನ್ನ ಸಣ್ಣದಾಗ್ಯದ ಇದು.
ಏ, ಸಣ್ಣದಾಗ್ಯದ ಯಾರ ಮತ್ತೆ ಹೊಲ್ ಸ್ವಲ್ಪ ಬೈತೇನ, ಸುಮ್ ಕುಂದ್ರ ಈಗ.
ಏ ಸುಮ್ ನಡೀಲಿ.
ಎಸ್ ಎಸ್ ಇಳಿಬರ್ಲೆ.
ಏ ಇದು ಸಣ್ಣದಾಗ್ಯದ, ಅಲ್ಲಿ ದೊಡ್ಡ ದೆಬ್ಬತ್ತೀನಿ.
ಇವ್ಯಾವ್ಲೇ ಬಿದ್ದಿಲೆ ನಿಮ್ಮ ಅವ್ವ ನನ್ ಬೈತಾಳೆ.
ಏ ಬಾನಿ, ಏ ಪಟ್ನೆ ಬಾ, ಏ ಬಾ ಪಟ್ನೆ ಬಾ.
ಇವ್ಯಾವ್ಲೇ
ಅಯ್ಯೋ, ನನ್ನ ಫೋನ್ ಎಲ್ಲೋದಿವ?
ಯಪ್ಪು, ಐಫೋನ್ಗ ವಾ.
ನನ್ನ ಫೋನ್ ಎಲ್ಲಿ ಹೋತ? ಅಯ್ಯೋ, ಸುಮ್ಮ ಕೊಟ್ಟೆಲ್ಪ, ಮೊದಲೇ ಯಾರನ್ನೂ ನಂಬಾರ್ದು.
ಯಾಕ್ರಿ, ಏನಾಗ್ಯದ?
ಆದ್ರೆ ಅನ್ನಾರ, ನನ್ನ ಫೋನ್ ಕಳ್ದು ಹೋಗೈತ್ರಿ ಅನ್ನಾರ.
ಯಾವಾಗ ರೀ?
ಆಗಲಲ್ಲಿ ಕುಂತಿದ್ದೇನ, ಯಾರೋ ಒಂದು ಹುಡುಗ ಬಂದ್ಕಾರ ಕನ್ಯಾ ಕಳ್ಕೊಂಡೇನಿ, ನಂಗೆ ಫೋನ್ ಹಚ್ಕೊಡ್ರಿ ಅಂತ ಅಂದ. ಹಚ್ಕೊಟ್ಬಿಟ್ಟ, ನನ್ನ ಫೋನ್ ತಗೊಂಡು ಹೋಗ್ಬಿಟ್ಟವ.
ಹುಷಾರಾಗಿರ್ರಿ, ಅಳ್ಳಕ್ ಹೋಗ್ಬೇಡ್ರಿ. ಹೋಲ್ ಬಿಡ್ರಿ ಈಗ.
ನಮ್ಮ
ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ, ಅಳ್ಳಕ್ ಹೋಗ್ಬೇಡ್ರಿ ಈಗ. ಅಳ್ಬೇಡ್ರಿ, ಅಳ್ಬೇಡ್ರಿ. ಗುಡ್ಯಾಗ ಭಾಳ ಮೊಬೈಲ್ ತುಡುಗತ್ತವ್ರಿ. ಅಳಕ್ ಹೋಗ್ಬೇಡ್ರಿ.
ಹೋಗ ಮರೆಯ, ನಂದ ನನಗೆ ಹತ್ತಿದ್ದೀನಿ ಇಲ್ಲಿ. ಅಯ್ಯೋ, ಇವ ನನ್ನ ಫೋನ್ ತುಡುಗು ಮಾಡ್ಕೊಂಡು ಹೋದವ. ಅಯ್ಯೋ, ನನ್ನ ಹಾಳು.
ಬಾರಿ ಮಾಡಾಕ್ತಿಲ್ಲ ಇಡು.
ಮಾಡತನೆ ಇಟ್ಟಾನೆ ಇಟ್ಟಾನುವ.
ಹಾ 4K 16 ಎಲ್ಲ ಇಟ್ಟಿಲ್ಲ.
ಹ್ಞೂ, ನೀ ಜಿಗಿದಂದ ಬಾಕಿ ಐತಿಗ
ಏ ನೀ ಬುಸ್ ಬುಸ್ ಮಾಡ್ಬೇಡ ಅಲ್ಲೇ ನಾಯಿ ಥರ ಹಿಂಗ್ಯಾಕೆ ಮಾಡಾಕತ್ತೇಳ?
ಇಲ್ಲಲೇ. ಏ ಕರೀಂ ಸುಮ್ಮ ಮತ್ತ ಕೊಡ್ತಾನೆ ನನ್ನ.
ನಾಯಿನೂ ಹಿಂಗೆ ಮಾಡಲ್ಲ ಒಲೆ.
ಏ ಹೊಡಿತಾನಲ್ಲೇ ಕರಗ ಮತ್ತ ಬೆಳ್ಳಗನ ಮಾಡ್ತಾನೆ ಸಿಮೆಂಟ್ ಐತಿ ಮತ್ತ
ಏ ಸುಮ್ ಹೋಗ್ ಕಡಿ.
ಹೊಡಿತಾನ ಜಿಗಿ ಬಾ.
ಆಯ್ತಳ, ಈ ಕಡೆ ಚಂದ ಕಾಣ್ತೀನಿ, ಈ ಕಡೆ ಚಂದ ಕಾಣ್ತೀನಿ.
ಹಾ ಯಾಕಡೆ ನಿಂದ್ರ?
ಹೌದಾ?
ಹ್ಞೂ ನಿಂದ್ರ ಯಾಕಡೆ? ಆ ಅಲ್ಲೇ ಇನ್ನಷ್ಟು ಆತ ಸರಿ.
ಈ ಕಡೆ ಹಾ ಏನ ಬೆಳ ಕಾಣಕತ್ತೀನಿಲ್ಲ?
ಹ್ಞೂ ಬಾರಿ ತಿಂಡ್ಯಾ ಬರೋದು, ಬಾರಿ ಸ್ಮಾರ್ಟಿಗೆ ಅದು ಹೊಳೆ ಆದ್ ನೋಡ.
ಹೌದಾ?
ಹಾ
ಏ ನಿಂದ್ರು ದೋಸ್ತ, ಸಂಡಸ್ ಬಂದಂಗ ಅಲ್ಲತ್ತದ ಒಂದಿಟ್ಟು.
ಸಂಡಾಸ ಮತ್ತ ನಿನ್ ಕಿವಿ ಮೀಟಿಂಗ್ ಮತ್ತ ಜಿಗಿಬೇಕಿಲ್ಲ.
ಹ್ಞೂ ಏ ದೋಸ್ತ ನಿಂದ್ರು 5 ನಿಮಿಷ.
ಏ ಪಾಲರ್ ಸಾಬಕ್ಕು ಬೇಡಲೇ.
ಏ ಧ್ಯಾನ ಮಾಡ್ತೀನಿ, ಸಂಡಸ್ ಬಂದಾಗ ಒತ್ತರ ಮತ್ತೆ ಇಲ್ಲೇ ಹೆಚ್ಚು ಬಿಡ್ತೀನಿ ನೋಡು ಮತ್ತೆ.
ಯಪ್ಪೋ ಏನ್ ಕಿರಿಕಿರಿ ಏ ಲೇ ನಿಂದೆ. ಸುಮ್ ರೀಲ್ಸ್ ಆರ ನೋಡು.
ಹಾ ಈಗ ಸಮಾಧಾನ ಆಯ್ತು ನೋಡ್ಲೆ. ಹಿಂಗೆ ಸಂಡಸ್ ಬತ್ತಂತಿಕೋ, ಹಿಂಗೆ ಧ್ಯಾನ ಕೊಡ್ಬೇಕು. ಏ ಅಡ್ಸಿಕೆ ಏನು ಮೊಬೈಲ್ ನೋಡ್ತೇಲೆ? ಇಲ್ಲಿ ಕೇಳಿಲ್ಲಿ, ಹಿಂಗೆ ಸಂಡಸ್ ಒತ್ತರ ಬತ್ತಂತಿಕೋ, ಹಿಂಗೆ ಧ್ಯಾನ ಕೊಡ್ಬೇಕು ನೋಡು.
ಏನ್ ಕೇಳ್ಲೆ ನಿಂದ? ಏನ್ ಮಾಡ್ಲ ಅದಕ್ಕ? ನಿನ್ ಬಂದತಿ ಕೂಡ್ನೆ.
ಹಿಂಗೆ ನಮ್ಮ ಅಪ್ಪ ಹೇಳ್ಕೊಟ್ಟನ್ಲೇ, ಹಿಂಗೆ ಕೂಡತ್ತ.
ಏನ್ ಮಾಡ್ಲ ಅದಕ್ಕ?
ನಮ್ಮ ಅಪ್ಪಗೆ ನಮ್ಮ ಅವ್ವ ಹೇಳ್ಕೊಟ್ರ.
ಅದಕ್ ನಾನ್ ಮಾಡ್ಬೇಕ್ಲೆ? ಇಡೀ ಪೂರ ನಿಮ್ ಕಾದ ಇದ್ರ ಹಂಗ
ಅಡಿಸಿಕೆ ನೀನು ಎಲ್ರ ಬೀಗ್ರ ಮನ್ಯಾಗ ಹೋದೆ ಅಂದ್ರ ಹಿಂಗೆ ಕೂಡ್ಲಿಕ್ಕ ಆಲಿಕ ಹೇತೆ ಬಿಡ್ತಿ ಅಲ್ಲೇ, ನೀನು ಬಳೆಯರು ಯಾರು ಇಲ್ಲ ಇಲ್ಲಿ.
ಇಲ್ಲ. ನನ್ನ ಮಸಡಿ ಒಂದ್ ಮಾತಲ್ಲ ನಾವು ಗೊತ್ತ ನಾನು ಕರಿ ಮಾಡಿಸಿ ಮಗನ
ಸಾವಕಾಶ ಅಲ್ಲೇ ಉಗುಳ್ ಬಂದು ಸಿಡಿ ಆಗತ್ತ ನನಗ.
ಸಿಡಿದ್ರ ನಾನ್ ಸಿಡಿದದ್ ಬಿಡ್ಲೆ. ನಾನು ರೀಲ್ಸ್ ನೋಡತ್ತೀನಿ ಕಮ್.
ಹಂದಿ ಹಂಗೆ ತಿಂದು ಬೆಳೆದ್ ಬಿಟ್ಟಿ ಅಲ್ಲೇ ಸುಮ್ಮನಿ.
ಏ ಸುಮ್ಮರ್ಲೆ ಕಮ್ ರೀಲ್ಸ್ ನೋಡತ್ತೀನಿ ಬಿಡಾಪುರ್ಲ.
ಹ್ಞೂ
ಏನು
ಅಯ್ಯಪ್ಪು, ಇರೋಲ್ಲಿ ಫೋನ್ ಅದ. ಅಣ್ಣ, ಜರ ಕಳ್ದಿನ ಅಣ್ಣ, ಒಂದು 20 ರೂಪಾಯಿ ಅನ್ಕೊಡ ಅಣ್ಣ.
ನಮ್ ಕಡೆ ಎಲ್ದಾವ್ಲೆ?
ಆ ಅಣ್ಣವ್ರ ಬಲ್ ಕೇಳ ಅಣ್ಣ, 20 ರೂಪಾಯಿ ಅಣ್ಣ.
ನಮ್ ಕಡೆ ಇದ್ದಿದ್ರೆ 20 ರೂಪಾಯಿ ನಾವ್ಯಾಕೆ ಇಲ್ಲಿ ಬಂದು ಕೊಡ್ತಿದ್ವಿ?
ಅಣ್ಣ, ನಾ ಜಾತ್ರೆ ಹೋಗ್ಬೇಕಾಯ್ತು ಅಣ್ಣ, ನಮ್ಮ ಮಾವಪ್ಪ ಇಲ್ಲೇ ಬಿಟ್ಟು ಹೋಗ್ಯಾರ ಅಣ್ಣ.
ನಮ್ ಕಡೆ ಇಲ್ಲಲೇ.
ಅಣ್ಣ, ಕೊಡ ಅಣ್ಣ ಒಂದು 20 ರೂಪಾಯಿ.
ಯಾರಲ್ಲೇ ಅವ?
ಒಂದ್ 20 ರೂಪಾಯಿ ಅದಾವ ಇಲ್ಲ?
ಅಣ್ಣ, ಒಂದು
20 ರೂಪಾಯಿ 20 ರೂಪಾಯಿ ಇದ್ದು ಅಂತಿಕೋ, ನಾವು ಬಾರಿಗೆ ಹೋಗ್ತಿದ್ದೀವಿ ಅಡ್ಸಿಕೆ, ಇಲ್ಲಿ ಬಂದು ಕೂತೇವ್ ನಾವೇ.
ಹಾ ಹಾ 20 ರೂಪಾಯಿ ಬರ್ಲಿ.
ಹಾ ಏ ಸುಮ್ ಕೊಡಲೆ ಅವನಿಗೆ ಏನು ಹತ್ತಿ
ಅಣ್ಣ, ಸ್ವಲ್ಪ ಫೋನಾರ ಹಚ್ತೀನಿ ಕೊಡ ಅಣ್ಣ.
ನೀ ಹಂಗೆ ಕಳ್ದಿ ಅಣ್ಣ?
ಫೋನಾ
ಅಣ್ಣ, ಒಟ್ಟು ನಾರ್ಲತ್ತ ಅಣ್ಣ, 2-3 ದಿನ ಆಯ್ತಣ್ಣ ಇಲ್ಲೇ ಇದ್ದಿದ್ದ ಅಣ್ಣ.
ಏ ಏನು ಹೊಲ ಸೊಳ್ಳಿ ಮಗ ಅದೀವಲೇ, ಆ ಕಡೆ ದೂರ ಸರಿ ಈ ಕಡೆ.
ಆಯ್ತು ಅಣ್ಣ, ಸ್ವಲ್ಪ ಫೋನ್ ಹಚ್ತೀನಿ ತಗೋ.
ತಗೋ.
ಏ ಇಲ್ಲಿ ಬಾ, ಏ ಫೋನ್ ಹಚ್ತಿ ಹಚ್ಚು.
ಹಿಡಿಲ ಹಿಡಿ ಅವನು ಕಾಲ್ ಕಟ್ಟಕ.
ಅವ್ವ ಲೌಡಿ ಇಂಥವ್ರು ಎಷ್ಟು ಜನ ನೋಡಿಲ್ಲಪ್ಪ, ಫೋನ್ ಹಟ್ಕೊಂಡ್ ಹೋತಿ ನಮ್ಮದು. ಆ ಎಷ್ಟು ಜಾಬದಿ ಅದೀವಪ್ಪ, ಫೋನ್ ತಗೊಂಡಿ ಬರೇ ಹಡ್ಸಿ ಮಗನಿಗೆ.
ದಿನಕ್ಕೆ 10 ಮಂದಿ ನೋಡ್ತಾವ ನಿನ್ನಂತಾರ್ನ. ಫೋನ್ ತೋ.
ಏ ನೀ ಹಿಡ್ಕೊ.
ನಿನ್ನ 10 ರೂಪಾಯಿ 20 ರೂಪಾಯಿ ಅಂತ 10,000 ರೂಪಾಯಿ 30,000 ರೂಪಾಯಿ ಮೊಬೈಲ್ ತಂದಿದ್ಯಾ?
ಆ ಹಡ್ಸಿಕೆ ಒಯ್ದು ಹಡ್ಸಿಕೆ.
ತೋ ಇಲ್ಲೇ ಕಟ್ಟಾಕ್ಲಿ ಅವ್ನು. ತೋ ಇಲ್ಲಿ ಕುಂದ್ರ ನೀನು.
ಆ ಇಂಥವ್ರೆ ಬರ್ಬೇಕಂತ ನಿಂತಿರ್ತೀನಿ ಅದೇನ ಹಿಡ್ಕೊ
ತೋ ಈ ಫೋನ್ ಕಿಸ ಇಟ್ಕೊಲೆ.
ತಗೋರಿ ನೀವು.
ಯಾರ ಸಂಡಾಸ್ ನಿಂತಿಲ್ಲ ಇವ್ನು ಬಾಯ ಹಾಕ್ಲೆ, ಬಾಯ ಹಾಕ್.
ಹೌದಾ? ಆ ಏನು?
ಹೋಯ್ತಾ?
ಹಾ ಏ ಚಡ್ಡಿ ಕಳಿತಿಂದು.
ಹುಚ್ಚು ಹುಚ್ಚು ಅಲೆ ಹುಚ್ಚು.
ಹಾ ಹಾ ಇವನ್ ಚಡ್ಡಿ ಕಳಿತಿ. ಏ ನೀ ಏ ಇಲ್ಲಿ ಬನ್ನಿ ಹಡ್ಸಿ ಮಗನ.
ಕೈ ಕೈ ಏ ಕೈಲ ಕೈ ಕೈಯಲ್ಲೇ
ಏ ಯಾಕ?
ಕೈಯಲ್ಲೇ ಕೈ ನನಗ ಓದಿದ್ಯಾ?
ಹಾ ಹುಚ್ಚ ಹೋಯ್ತೀನಿ. ಹಾ ಕಟ್ ಹಾಕ್ಲಿ.
ಮಗನ ನಿನ್ನ ಫೋನ್ ತುಡು ಮಾಡ್ತೀಯಾ?
ಹಾ ಏಟ್ ಬಂದಿದ್ದೀರಲ್ಲ ನೀವು ಹಡ್ಸಿಕೆ?
ಗ್ಯಾಂಗ್ ಎಲ್ಲದಲ್ಲೇ ನಿಮ್ದ?
ಹಚ್ಚಿದ್ ನೀ ಫೋನ್.
ಹಂಗಿಲ್ಲ ಅಣ್ಣ.
ಅವ್ವ ಬುಳ್ಳಿ ನಾಟಕ ಮಾಡ್ತಾಳ.
ಗ್ಯಾಂಗ್ ಇಲ್ಲ, ಕೋಳಿ ಮಾರಿ ಮತ್ ನೋಡು.
ಹ್ಮ್ ಹ್ಮ್ ಆ
ಗುದ್ದ ಗುದ್ದ ಗುದ್ದ.
ಗ್ಯಾಂಗ್ ಯಾವ ಇಲ್ಲ.
ಏ ಗ್ಯಾಂಗ್ ಆಗಿಲ್ಲ.
ಇಲ್ಲಿ ನೋಡಿಲ್ಲ. ಏ ನಿಂದ್ರಿ ನಿಂದ್ರಿ, ಇಲ್ಲಿ ನೋಡಿಲ್ಲ, ಈ ಕಡೆ ಹೊಳ್ಳಿ. ಇದು ಈ ಬೆಟ್ಟೆ ಅಂತ ಸೊರಬ್ಬತ್ತ ಗೋಡೆಗೆ ಹೋಗಿ ಸೇರ್ತೀನಿ ನೋಡಿ ಅಲ್ಲಿ. ಏ
ನೀನ್ ನಾಗಿನ ಗತಿ ಅದೇ ಪುಚ್ಚ ತಂದ್ ನೆಲಕ್ ಬರ್ತೀನಿ ಅಂದ್ರೆ 45 ದಿನ ಎದ್ರ ಬಾರ್ದು ಮಗನ ನೀ.
ಆ
ಕಟ್ಟಲೆ ಅದ್ರ ಹಂಗಿಲ್ಲ, ಕಟ್ಟ ಬಾಯಿಗಿಲ್ಲ ತುರುಕ
ಹಡ್ಸಿಕೆ ಯಾರ ಫೋನ್ ಐತಿ? ಮಂದಿದ ಯಾರ್ದ್ರ ಒಯ್ಯ
ಕಟ್ಟು.
ಫೋನ್ ಕೊಡ ಹಚ್ಚ.
ಫೋನ್ ತುಡು ಮಾಡ್ತಾನ.
ಹಡ್ಸಿಕೆ ಒಯ್ದು ಯಾರು ತಿಳಿದಿಲ್ಲ ನಮಗ ನೀ? ಆ ಹಾ ಆ
ರಾತ್ರಿ ಬರ್ತಾರ ಅನ್ಕೊಂಡ ಹಗಲು ಬರತ್ತಾರ.
ಯಾಕೋ ಯಾಕೆ ಹೊಡೆಯತ್ತೀರಿ?
ನಮ್ ಫೋನ್ ತುಡು ಮಾಡ್ಕೊಂಡ್ ಹೊಂಟಾನ ಹಡ್ಸಿ ಮಗ.
ಫೋನ್ ತುಡು ಮಾಡಕ ನಮ್ಮ.
ಏ ಹಿಡ್ಕೊರಿ ಹಿಡ್ಕೊರಿ ಹಿಡ್ಕೊರಿ.
ಹ್ಮ್
ಏ ನನ್ನ ಐಫೋನ್ ಕೊಡು.
ಐಫೋನ್ ಹಾಕ, ಐಫೋನ್
ಐಫೋನ್ ಐಫೋನ್ ತುಡು ಮಾಡಿ.
ಕೊಡ್ರು.
ತುಡು ಮಾಡ್ಯಾ?
ಏ ನಿಂದ್ರು ಅಕ್ಕ, ನಿಂದ್ರ ಕಣ್ಣ ಇಸು ಕುಡ್ತೀವಿ.
ತೋರ್ ತೋರ್.
ಅವ್ವಾ ಹಡ್ಸಿ ಮಗನ ಏನ್ ಚಾಲಕದೀವು.
ಅವ ಎಟ್ಟ ನಡ್ಸೋಲ್ಲ. ಏ ಮತ್ತೇನಾರ ಇರ್ಬೋದು ನೋಡ್ಲೆ ಕಿಸ್ದಾಗ.